ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವಾಗ ಎಲ್ಲೋ ಒಂದು ಅರ್ಜೆಂಟ್ ಹೋಗ್ತಾ ಇರ್ತೀರಾ, ಆವಾಗ ನಿಮಗೆ ಅದೇ ಕಲರ್ ಪೆಟಿಕೋಟ್ ಸಿಗಲಿಲ್ಲ, ಸ್ಯಾರಿ ಉಡಬೇಕು ಅನ್ನಿಸ್ದಾಗ ಅದೇ ಕಲರ್ ಪೆಟಿಕೋಟ್ ಸಿಗಲಿಲ್ಲ ಅಂತ ಅಂದಾಗ ನೀವು ಯಾವುದಾದ್ರೂ ಲೆಗಿಂಗ್ಸ್ ಆಗಲಿ, ಇದು ಪಲಾಜೋ ಪ್ಯಾಂಟ್ ಇರುತ್ತಲ್ಲ, ಅದರಲ್ಲಿ ಯಾವುದ್ರಲ್ಲಾದರೂ ಸ್ಯಾರಿ ಉಡ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ನಾನು ಇವಾಗ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ವು, ನನಗೆ ಅರ್ಜೆಂಟು ಈ ಕಲರು ನೋಡಿ, ಈ ಕಲರ್ದು ನನಗೆ ಪೆಟಿಕೋಟ್ ಸಿಗಲಿಲ್ಲ, ಅರ್ಜೆಂಟಾಗಿತ್ತು, ಪೆಟಿಕೋಟ್ ಸಿಗಲಿಲ್ಲ, ಬ್ಲ್ಯಾಕು ಸಿಗಲಿಲ್ಲ, ಎಲ್ಲ ಕ್ರೀಮು ವೈಟು ಪಿಂಕು ಸಿಗ್ತಾ ಇತ್ತು. ಆಗಲ್ಲ ಅಂತ ಹೇಳಿ ನೋಡಿ ಈ ಥರ ಪ್ಯಾಂಟ್ ಹಾಕ್ಕೊಂಡು ನೋಡಿ ನೋಡಿ ಈ ಥರ ಪ್ಯಾಂಟ್ ಹಾಕ್ಕೊಬೋದು ನೀವು. ಪಲಾಜೋ ಆಗಲಿ ಲೆಗ್ಗಿಂಗ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಲೆಗ್ಗಿಂಗ್ಸಲ್ಲಿ ಹಾಕ್ಕೊಂಡು ಸ್ಯಾರಿ ಉಟ್ಕೊಂಡಿದ್ದೀನಿ, ಲೆಗ್ಗಿಂಗ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಯಾ ಎಲ್ಲಿ ಏನು ಕಾಣ್ ಕಾಣಲ್ಲ ನೋಡಿ, ನಾವು ಒಳಗಡೆ ಪ್ಯಾಂಟ್ ಹಾಕ್ಕೊಂಡಿದ್ದೀವಿ ಅನ್ನೋದು ಏನೂ ಗೊತ್ತಾಗಲ್ಲ, ನೀಟಾಗಿ ಅನಿಸುತ್ತೆ ನೋಡಿ. ಒಂಚೂರು ಎಲ್ಲೂ ಏನೂ ಗೊತ್ತಾಗಲ್ಲ ನಿಮಗೆ. ನಾವು ಲೆಗಿಂಗ್ಸ್ ಹಾಕ್ಕೊಂಡಿದ್ದೀವಿ, ಒಳಗಡೆ ಪ್ಯಾಂಟ್ ಹಾಕ್ಕೊಂಡಿದ್ದೀವಿ, ಲಂಗ ಹಾಕ್ಕೊಂಡಿಲ್ಲ ಅನ್ನೋದು ಒಂಚೂರು ಗೊತ್ತಾಗಲ್ಲ ನೋಡಿ. ಮತ್ತು ನೀಟಾಗಿ ಉಡ್ಬೋದು ಸ್ಯಾರಿನ, ಅಷ್ಟು ನೀಟಾಗಿ ಉಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಈ ಐಡಿಯಾ ಹೇಳಿದೆ, ಯಾಕಂದರೆ ಅದೇ ಪೆಟಿಕೋಟ್ ಇಲ್ವಲ್ಲ, ಇದಕ್ಕೆ ಸಿಗ್ತಾ ಇಲ್ವಲ್ಲ, ಅಯ್ಯೋ ಪೆಟಿಕೋಟ್ ತೊಗೊಂಡಿಲ್ವಲ್ಲ ಅಂತ ಯೋಚನೆ ಮಾಡೋದು ಬೇಡ. ಇದೊಂದು idea, super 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 idea ಅಂತೇಳಿ ಕೊಟ್ಟೆ ನೋಡಿ. ಈ ಥರ ನೀವು ಹಾಕ್ಕೊಳ್ಬೋದು. ಎಲ್ಲ ಕಲರು ಲೆಗಿಂಗ್ಸ್ ಇದ್ದೇ ಇರುತ್ತೆ ಇವಾಗ ಅಲ್ವಾ ಎಲ್ಲರ ಹತ್ರನೂ, ಹಾಗಾಗಿ ಲೆಗಿಂಗ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಅದೇನೋ ಫಿಶ್ ಕಟ್ಟು ಪೆಟಿಕೋಟ್ ಅಂತ ಬರುತ್ತೆ, ಅದನ್ನು ಹಾಕ್ಕೊಂಡಿರೋ ಥರನೇ ಫೀಲ್ ಆಗುತ್ತೆ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ, ಒಂದು ಲೈಕ್ ಕೊಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಇಷ್ಟೊತ್ತು ಈ ಸಣ್ಣದೊಂದು ವಿಡಿಯೋ ನೋಡಿದ್ರಿ, ಧನ್ಯವಾದಗಳು. ಜೈ ಶ್ರೀರಾಮ್.